ಗುರು ಬಸವಲಿಂಗಾಯ ನಮಃ. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಕಂದ ಇಲ್ಲಿ ಬಾರೋ ಎಂದರು ಪಟ್ಟದೇವರು ವಿದ್ಯಾದಾನ ಮಾಡಿದವರು. ಪಟ್ಟದೇವರು ವಿದ್ಯಾದಾನ ಮಾಡಿದವರು. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಕಂದ ಇಲ್ಲಿ ಬಾರೋ ಎಂದರು ಪಟ್ಟದೇವರು ವಿದ್ಯಾದಾನ ಮಾಡಿದವರು. ಪಟ್ಟದೇವರು ವಿದ್ಯಾದಾನ ಮಾಡಿದವರು. ನೋಡಲಾಕ ಜ್ಞಾನಿ ಇವರು ಚನ್ನಬಸವ ಪಟ್ಟದೇವರು. ನೋಡಲಾಕ ಜ್ಞಾನಿ ಇವರು ಚನ್ನಬಸವ ಪಟ್ಟದೇವರು. ಭಾಲ್ಕಿಯಲ್ಲಿ ವಾಸವಾದರು ಪಟ್ಟದೇವರು. ಭಾಲ್ಕಿಯಲ್ಲ ವಾಸವಾದರು ಪಟ್ಟದೇವರು. ಭಾಲ್ಕಿಯಲ್ಲಿ ವಾಸವಾದರು. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಕಂದ ಇಲ್ಲಿ ಬಾರೋ ಎಂದರು ಪಟ್ಟದೇವರು ವಿದ್ಯಾದಾನ ಮಾಡಿದವರು. ಪಟ್ಟದೇವರು ವಿದ್ಯಾದಾನ ಮಾಡಿದವರು. ಅನಾಥರಿಗೆ ಆಶ್ರಯ ನೀಡಿ ಲಿಂಗ ಪೂಜೆ ಮಂತ್ರವ ಬೀರಿ. ಅನಾಥರಿಗೆ ಆಶ್ರಯ ನೀಡಿ ಲಿಂಗ ಪೂಜೆ ಮಂತ್ರವ ಬೀರಿ. ಪುಟ ಪುಟದಲ್ಲಿ ಪಠಿಸುತ್ತಾ ನಡೆದರು ಪಟ್ಟದೇವರು. ಪುಟ ಪುಟದಲ್ಲಿ ಪಠಿಸುತ್ತಾ ನಡೆದರು ಪಟ್ಟದೇವರು. ಪುಟ ಪುಟದಲ್ಲಿ ಪಠಿಸುತ್ತಾ ನಡೆದರು. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಕಂದ ಇಲ್ಲಿ ಬಾರೋ ಎಂದರು ಪಟ್ಟದೇವರು ವಿದ್ಯಾದಾನ ಮಾಡಿದವರು. ಪಟ್ಟದೇವರು ವಿದ್ಯಾದಾನ ಮಾಡಿದವರು. ಭಾಲ್ಕಿಯ ಪುಣ್ಯಾಶ್ರಮವು ಅಲ್ಲಿರುವುದು ಗುರುವಿನ ಮಹಿಮೆ. ಭಾಲ್ಕಿ ಪುಣ್ಯಾಶ್ರಮವು ಅಲ್ಲಿರುವುದು ಗುರುವಿನ ಮಹಿಮೆ. ಗುರು ಕರುಣೆಗೆ ಪಾತ್ರರಾದರು ಪಟದೇವರು ಲಿಂಗದಲ್ಲಿ ಬಸವ ಕಂಡರು. ಪಟದೇವರು ಲಿಂಗದಲ್ಲಿ ಬಸವ ಕಂಡರು. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಕಂದ ಇಲ್ಲಿ ಬಾರೋ ಎಂದರು ಪಟ್ಟದೇವರು ವಿದ್ಯಾದಾನ ಮಾಡಿದವರು. ಪಟ್ಟದೇವರು ವಿದ್ಯಾದಾನ ಮಾಡಿದವರು. ತ್ರಿಕಾಲ ಪಂಡಿತರಿವರು ಚನ್ನಬಸವ ಪಟ್ಟದೇವರು. ತ್ರಿಕಾಲ ಪಂಡಿತರಿವರು ಚನ್ನಬಸವ ಪಟ್ಟದೇವರು. ಲಿಂಗದಲ್ಲಿ ಶಿವನ ಕಂಡರು ಪಟದೇವರು ಲಿಂಗದಲ್ಲಿ ಬಸವ ಕಂಡರು. ಪಟದೇವರು ಲಿಂಗದಲ್ಲಿ ಬಸವ ಕಂಡರು. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಭಾಲ್ಕಿಯ ಶ್ರೀ ಪಟ್ಟದೇವರು ಬಡ ಮಕ್ಕಳ ತಂದೆ ಇವರು. ಕಂದ ಇಲ್ಲಿ ಬಾರೋ ಎಂದರು ಪಟ್ಟದೇವರು ವಿದ್ಯಾದಾನ ಮಾಡಿದವರು. ಪಟ್ಟದೇವರು ವಿದ್ಯಾದಾನ ಮಾಡಿದವರು. ಶರಣು.